ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವ ಇಂದು ಬೀದರ್ ನಗರದ ಬಸವೇಶ್ವರ ವೃತ್ತದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಗೌರವ ನಮನವನ್ನು ಸಲ್ಲಿಸಿದರು.
ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಬಸವಣ್ಣನವರಿಗೆ, ದಲಿತೋದ್ಧಾರಕ ಬಸವಣ್ಣನವರಿಗೆ, ಸ್ತ್ರೀಕುಲೋದ್ಧಾರಕ ಬಸವಣ್ಣನವರಿಗೆ, ಸಮ ಸಮಾಜ ನಿರ್ಮಾಪಕ ಬಸವಣ್ಣನವರಿಗೆ, ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತ್ಯೋತ್ಸವಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಾವೆಲ್ಲರೂ ಶರಣು ಅಂತಕ್ಕಂಥ ಭಂಗಿಯಲ್ಲಿ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ.
ಕನ್ನಡ ಭವನದ ಸಮೀಪ ಏನು ಚಿಕ್ಕಪೇಟ್ನಲ್ಲಿ ಲಾವಣ್ಯ ಫಂಕ್ಷನ್ ಹಾಲ್ ಎದುರುಗಡೆ ಈ ಒಂದು ಭವನದ ಜಾಗ ಇದೆ. ತಾವೆಲ್ಲರೂ ಅಲ್ಲಿಗೆ ಬೆ- ಬರಬೇಕಂತ ತಮಗೆ ನಾನು ವಿನಂತಿಯನ್ನು ಮಾಡುತ್ತೇನೆ.
ಶ್ರೀ ಗುರು ಬಸವ ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕೆ ಜೈ. ಸಕಲ ಶರಣ ಸಂತನ ಕೆ ಜೈ. ಮಹಾಸ್ವಾದ್ವಿ ಹೇಮರೆಡ್ಡಿ ಮಲ್ಲಮ್ಮ ಮಹಾತಾ ಕೆ ಜೈ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಸಾಯಂಕಾಲ ಬೀದರ್ ಬಸವ ಉತ್ಸವ ಸಮಿತಿಯ ಪರವಾಗಿ ಏನ್ರಿ? ಇದೇ ಬಸವೇಶ್ವರ ವೃತ್ತದಿಂದ ಸರಿಯಾದ ಸಮಯಕ್ಕೆ ಸಾಯಂಕಾಲ ಐದು ಗಂಟೆಗೆ ಧರ್ಮಗುರು ಬಸವಣ್ಣನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಈ ವೃತ್ತದಿಂದ ಪ್ರಾರಂಭ ಆಗ್ತದೆ. ತಾವೆಲ್ಲರೂ ಕುಟುಂಬ ಸಹಿತವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭವ್ಯವಾದ ಮೆರವಣಿಗೆಯಲ್ಲಿ ತಾವು ಪಾಲ್ಗೊಳ್ಬೇಕಂತೇಳಿ ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ.
ಸರ್ವರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಶರಣ ಬಾಂಧವರೇ, ನಮ್ಮೆಲ್ಲರಿಗೆ ಒಂದು ಸಂತೋಷದ ಒಂದು ಸುದ್ದಿ ಇದೆ, ಸಂಗತಿ ಇದೆ. ಬೀದರ್ ನಗರದಲ್ಲಿ.